ನಮಸ್ಕಾರ ಎಲ್ಲರಿಗೂ. APL ration ಕಾರ್ಡ್ಗೆ ಅರ್ಜಿನ ಸಲ್ಲಿಸಬೇಕು ಅಂತ ಇದ್ದವರಿಗೆ ಗುಡ್ ನ್ಯೂಸ್ ಬಂದಿರುವಂಥದ್ದು. APL ಹಾಗೆ BPL ration ಕಾರ್ಡ್ಗಳಿಗೆ ಈಗ ಅರ್ಜಿನ ಸಲ್ಲಿಸೋಕೆ ಅವಕಾಶ ಕೊಟ್ಟಿದ್ದಾರೆ. ಆದ್ರೆ ಈಗ ನಾನು ಈ ಶ್ರಮದ ಕಾರ್ಡ್ ಬಗ್ಗೆ ಇಷ್ಟು ದಿನ ಮಾತಾಡ್ತಿದ್ದೆ, ಆದ್ರೆ ಇವಾಗ ಯಾರು ಬೇಕಾದ್ರೂ ಹಾಕ್ಬೋದು. ಅದರಲ್ಲೂ APL ಕಾರ್ಡ್ಗಳಿಗಾಗಿ ಕಾಯ್ತಾ ಇದ್ದಿದ್ದಂಥವ್ರಿಗೆ ಒಂದಷ್ಟು ವಿಚಾರಗಳು ಇದೆ. ಬಟ್ ಇದರಲ್ಲಿ ಒಂದಷ್ಟು ರೂಲ್ಸ್ಗಳನ್ನ ಕೂಡ ಸರ್ಕಾರದವರು ಕೊಟ್ಟಿರುವಂಥದ್ದು. ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಡ್ತಾ ಬರ್ತೀನಿ. ಹಾಗಾಗಿ ವಿಡಿಯೋನ ಫುಲ್ ಕಂಪ್ಲೀಟ್ ಆಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ. ಇವಾಗ ಒಂದು ಕಳೆದ ಒಂದು ಈ ತಿಂಗಳಲ್ಲಿ 5ನೇ ತಾರೀಕಿಂದ ಸತತವಾಗಿ ನಿಮಗೆ ಏನು ಈ ಶ್ರಮ ಕಾರ್ಡ್ ಇದ್ದವರಿಗೆ ಮಾತ್ರ ಅವಕಾಶನ ಕೊಟ್ಟಿದ್ರು ಅಂತ ಹೇಳಿ ನಾನು ಪ್ರತಿನಿತ್ಯ ನಿಮ್ಗೆ ಅಪ್ಡೇಟ್ಸ್ಗಳನ್ನ ಕೊಡ್ತಾನೆ ಬಂದಿದ್ದೀನಿ. ಅದರಲ್ಲೂ ಈ 19ನೇ ತಾರೀಕು ನಿಮಗೆ ಕೊನೆಯ ದಿನ ಆಗಿರುವಂಥದ್ದು ಈ ಒಂದು ಈ ಶ್ರಮ ಕಾರ್ಡ್ ಏನಿದೆ ಅಲ್ಲ ಅದನ್ನು. ಸೊ ಅದಕ್ಕಿನ್ನೂ ಕಾಲಾವಕಾಶ ಇದೆ. 19ನೇ ತಾರೀಕು ತನಕ ಈ ಶ್ರಮ ಕಾರ್ಡ್ ಇದ್ದವರು BPL ration ಕಾರ್ಡ್ಗಳಿಗೆ ಬೇಕಾಗಿರೋರು ಅರ್ಜಿನ ಸಲ್ಲಿಸಬಹುದಾಗಿದೆ. ಆದ್ರೆ ಇಲ್ಲಿ APL ಕಾರ್ಡ್ಗಳಿಗೂ ಅರ್ಜಿನ ಕೊಟ್ಟಿದ್ದಾರೆ ಅಂತ ಹೇಳಿದೆ. ಅದನ್ನೇ ಇವಾಗ ಸರ್ಕಾರದವರು ಸುಮ್ಸುಮ್ನೆ ರೇಷನ್ ಕಾರ್ಡ್ಗಳಿಗೆ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಖಂಡಿತವಾಗ್ಲೂ ಕೊಡಲ್ಲ. ಅದರಲ್ಲಿ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳನ್ನ ಅಫ್ಕೋರ್ಸ್ ಹಾಕಿರ್ತಾರೆ. ಅದೇ ರೀತಿ ಈ ಸತಿ ಬಂದಿರುವಂತ ರೂಲ್ಸ್ಗಳ ಬಗ್ಗೆ ನಾವು ನೋಡ್ಕೊಂಡ್ ಬಿಡೋಣ. ಹೊಸದಾಗಿ ನವ ದಂಪತಿಗಳು ಮದುವೆಯಾದರ ಹೊಸ ಪಡಿತರ ಚೀಟಿಗೆ ಅರ್ಜಿ ಸಲ್ಲಿಸಬಹುದು. ಇದು ಯಾವಾಗ್ಲೂ ಕೊಡ್ತಾ ಇರ್ತಾರೆ, ಹೊಸದಾಗಿ ಮದುವೆ ಆಗಿರ್ತಾರಲ್ಲ ಅಂತವ್ರಿಗೆ ಕೊಡ್ತಾರೆ. ಈಗ ಸೆಕೆಂಡ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಹೊಸದಾಗಿ ಮದ್ವೆ ಆಗಿ ಸಪ್ರೇಟ್ ಆಗಿ ಬಂದು ವಾಸ ಮಾಡ್ತಾ ಇರ್ತಾರಲ್ವಾ, ಗಂಡ ಹೆಂಡತಿರಿಬ್ರೆ ಸಪ್ರೇಟ್ ಆಗಿ ವಾಸ ಮಾಡ್ತಾ ಇರ್ತಾರೆ, ಅಂತವ್ರಿಗೆ ಅವಕಾಶನ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಒಂದು ಟ್ವಿಸ್ಟ್ ಏನು ಅಂತ ಹೇಳಿದ್ರೆ, ನಿಮ್ಮ ಒಂದು rationcard ಇವಾಗ ನೆನ್ಸ್ಕೊಳ್ಳಿ, ಫಾರ್ ಎಕ್ಸಾಂಪಲ್ ಇವಾಗ ಗಂಡನ ಮನೆಯಲ್ಲಿದ್ದಾಗ ನೀವು ರೇಷನ್ ಕಾರ್ಡ್ನ ಇಷ್ಟು ವರ್ಷ ಪಡಿತಾ ಇರ್ತೀರಾ, ಅದಾದ್ಮೇಲೆ ಸಪ್ರೇಟ್ ಆಗಿ ಬಂದಿರ್ತೀರಾ. ಈ BPL ಕಾರ್ಡಲ್ಲಿ ನಿಮ್ಮ ಹೆಸರು ಆಲ್ರೆಡಿ ಇರುತ್ತೆ ಅಲ್ವಾ, ಈ ಹೆಸರನ್ನ ಡಿಲೀಟ್ ಮಾಡಬೇಕು, ಈ ಹೆಸರನ್ನ ಕಂಪ್ಲೀಟ್ ಆಗಿ ತೆಗಿಬೇಕು. ಅದಾದ ನಂತರನೇ ನೀವು ಕಾರ್ಡ್ಗೆ ಅವಕಾಶ ಸಿಕ್ಕುವಂಥದ್ದು ಹೊಸದಾಗಿ ಕಾರ್ಡ್ನ ಹಾಕಕ್ಕೆ. ಹಳೆ ಕಾರ್ಡಲ್ಲಿ ನಿಮ್ದು ಯಾವ್ದನ್ನು ನೇಮ್ ಆಗಲಿ ಅಥವಾ ನಿಮ್ ಡೀಟೇಲ್ಸ್ ಆಗಲಿ ಇರಬಾರ್ದು, ಕಂಪ್ಲೀಟ್ ಆಗಿ ಡಿಲೀಟ್ ಆಗಬೇಕು. ಇದಕ್ಕೆ ತಿದ್ದುಪಡಿಗೆ ಅವಕಾಶನ ಕೊಡಬೇಕು. ತಿದ್ದುಪಡಿಗೆ ಕಾಲಾವಕಾಶನ ಸರ್ಕಾರದವರು ಕೊಟ್ಟಿಲ್ಲ. ಸೊ ತಿದ್ದುಪಡಿಗೆ ಅವಕಾಶ ಕೊಟ್ಟಾಗ ಅದನ್ನ ನಾವು ಬೇಡದಿರೋರ್ದು ಹೆಸರು ಅಥವಾ ಡೆತ್ ಆಗಿರೋರ್ದು ಅಥವಾ ಹೊಸದಾಗಿ ಅಡವಳಿಕೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಡುವಂಥದ್ದು. ಸೊ ತಿದ್ದುಪಡಿಗೆ ಅವಕಾಶ ಕೊಟ್ಟಿಲ್ಲ. ಸೊ ಅನ್ಲೆಸ್ ಅಂಡ್ ಅಂಟಿಲ್ ನೀವು ಹೆಸರನ್ನ ತೆಗೆಯೋ ತನಕ ಅವಕಾಶ ಆಗೋದಿಲ್ಲ. ಬಟ್ ಹೆಸರು ತೆಗೆದ ನಂತರ ಅಥವಾ ನೀವು ಹೆಸರು ಆಲ್ರೆಡಿ ತೆಗ್ದಿರಿ ಅಂತ ಹೇಳಿದ್ರೆ ನಿಮ್ಗೆ ಅವಕಾಶ ಇದೆ. ಹಾಗೇನೆ APL ಬಗ್ಗೆ ಮಾತಾಡೋದಾದ್ರೆ, ಈಗ ನೀವು BPL card ಅವರು ಅರ್ಜಿನ ಸಲ್ಲಿಸ್ತಾ ಇರ್ತೀರಾ, ಹಾಗೆ APL card ಅವರು ಸಲ್ಲಿಸ್ತೀರಾ. ಈಗ ನಿಮ್ಮ ಒಂದು ಆದಾಯ, ವರ್ಷದ ಆದಾಯನ, ಇವಾಗ ಆದಾಯ ಪ್ರಮಾಣ ಪತ್ರ ಅಫ್ಕೋರ್ಸ್ ನೀವು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಬೇಕಾದ್ರೆ ಕೊಡಬೇಕಾಗತ್ತೆ. ಈ ಆದಾಯ ಪ್ರಮಾಣ ಪತ್ರದ ಮೇಲೆ ನೋಡ್ಕೊಂಡು ನಿಮ್ದು APL BPL ಅಂತ ಹೇಳಿ ಸರ್ಕಾರದವರು ನಿರ್ಧಾರ ಮಾಡ್ತಾರೆ. ನಾವೇನು ಮಾಡೋಕ್ಕಾಗಲ್ಲ. ಈಗ ನಾವು ಆಧಾರ್ ಕಾರ್ಡ್ ಕೊಡ್ತೀವಿ, ಹಾಗೇನೆ ನಮ್ದು ಮನೆಯಲ್ಲಿರುವಂಥ ID ಪ್ರೂಫ್ನ ಕೊಡ್ತೀವಿ, ಆದಾಯ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಫೋಟೋ ಪ್ರತಿಯೊಂದೂ ನಾವು rationcard application ಹಾಕ್ಬೇಕಾದ್ರೆ ಕೊಟ್ಟಿರ್ತೀವಲ್ವಾ. ನಮ್ಮ ಆದಾಯ 1,20,000ಕ್ಕಿಂತ ಕೆಳಗಡೆ ಇದ್ರೆ ನೀವು BPL ಅಂಡರಲ್ಲಿ ಬರ್ತೀರಾ, ಅದಕ್ಕಿಂತ ಜಾಸ್ತಿ ಇದ್ರೆ ನೀವು APL ಅಂಡರಲ್ಲಿ ಹೋಗ್ತೀರಾ. ಹಾಗೇನೆ ಇವಾಗ ಸರ್ಕಾರದವರೇನೆ ಮತ್ತೊಂದಷ್ಟು ಇವಾಗ ನಿಮಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದಷ್ಟು ರೂಲ್ಸು ಅಥವಾ BPL ಕಾರ್ಡ್ಗೆ ಇನ್ನೊಂದಷ್ಟು ರೂಲ್ಸು, ಕಾರ್ ಇದ್ರೂ ಸಹ ನೀವು APL shift ಆಗ್ತೀರಾ, ಕಾರ್ ಇಲ್ಲ ಅಂದ್ರೆ BPL ಬರ್ತೀರಾ. ಸೊ ಈ ತರ ಮಾನದಂಡಗಳೆಲ್ಲ ನೋಡಿಕೊಂಡು ಸರ್ಕಾರದವರು ನಿಮಗೆ ಯಾವುದು ಕೊಡಬೇಕು ಅಂತ ಹೇಳಿ ಡಿಸೈಡ್ನ ಮಾಡ್ತಾರೆ, ನಾವು ಡಿಸೈಡ್ ಮಾಡಕ್ ಆಗೋದಿಲ್ಲ. ಹಾಗೇನೆ ನಿಮಗೆ ಇದಿಷ್ಟು ರೂಲ್ಸ್ಗಳನ್ನ ತಂದಿರುವಂಥದ್ದು. ಸೊ ಇದನ್ನ ನೀವು ಬೆಂಗಳೂರನ್ನು, ಕರ್ನಾಟಕವನ್ನು, ಗ್ರಾಮೀಣವನ್ನಲ್ಲಿ ಹೋಗಿ ಮಾಡಿಸ್ಕೋಬೋದು. ಜೊತೆಗೆ ಸಹಾಯವಾಣಿ ಸಂಖ್ಯೆನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದು ರೇಷನ್ ಕಾರ್ಡಿನ ಸಹಾಯವಾಣಿ, ಫುಡ್ ಆಫೀಸ್, ಫುಡ್ ಡಿಪಾರ್ಟ್ಮೆಂಟ್ ಅವ್ರದ್ದು. ಕರೆನೂ ಕೂಡ ಮಾಡ್ಬೋದು, ಎನ್ಕ್ವೈರಿ ಕೂಡ ಮಾಡ್ಬೋದಾಗಿದೆ. ಎನ್ಕ್ವೈರಿ ಮಾಡ್ಕೊಳ್ಳಿ, ಕ್ರಾಸ್ ವೆರಿಫಿಕೇಶನ್ ಮಾಡಿಕೊಂಡು ನಂತರ ಅಪ್ಲಿಕೇಶನ್ ಹಾಕೋಕ್ಕೆ ನೀವು ಹೋಗ್ಬೋದಾಗಿದೆ. ಸೊ ಇದಿಷ್ಟು ಹೊಸದಾಗಿ ರೂಲ್ಸ್ ಬಂದಿರುವಂಥದ್ದು. ಇದಕ್ಕೂ ಸಹ ಗುಡ್ ನ್ಯೂಸ್ ಏನು ಅಂತ ಹೇಳಿದ್ರೆ ಕೊನೆಯ ದಿನಾಂಕನ ಹೇಳಲಿಲ್ಲ. ಈ ಶ್ರಮ ಕಾರ್ಡ್ದವರು 19ನೇ ತಾರೀಕು ತನಕ ಕಂಟಿನ್ಯೂಷನ್ ಆಗ್ತಿದೆ. APL card ಅವ್ರು ಅರ್ಜಿ ಸಲ್ಲಿಸಬೇಕು ಅಂತಿದ್ರೆ ನಿಮಗೆ ಅವಕಾಶ ತೆರೆದಿದೆ, ಹೋಗಿ ಮಾಡಿಸ್ಕೊಳ್ಳಿ. ತಿದ್ದುಪಡಿಗೆ ಅವಕಾಶ ಯಾವಾಗ ಕೊಡ್ತಾರೆ ಅಂತ ಹೇಳಿ ವಿಚಾರಗಳು ಬಂದ ಕೂಡಲೇ ನಿಮಗೆ ನಾನು ಮಾಹಿತಿನ ತಿಳಿಸ್ಕೊಡ್ತೀನಿ. ಇದೇ ಥರ ವಿಡಿಯೋಸ್ಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ರತಿನಿತ್ಯ ಅಪ್ಡೇಟ್ಸ್ಗಳು ಬರ್ತಾನೆ ಇರುತ್ತೆ ಚಾನಲಲ್ಲಿ. ಚಾನೆಲ್ನ ನೋಡ್ತಾ ಇರಿ, ಒಂದಷ್ಟು ಮಾಹಿತಿಗಳು ನಿಮಗೂ ಕೂಡ ಸಿಗ್ತಾ ಇರುತ್ತೆ. ಅತಿ ಹೆಚ್ಚು ವಿಡಿಯೋನ ಶೇರ್ ಮಾಡಿ, ಯಾಕಂದ್ರೆ APL card ಅವ್ರಿಗೂ ಕಾಯ್ತಾ ಇರ್ತೀರಲ್ಲ. ಸೊ ಕ್ಲಿಯರ್ ಕಟ್ಟಾಗಿ ವಿಚಾರಗಳು ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. APL card ಇದ್ದವ್ರಿಗೂ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.